ಗೈಸ್, ಒಂದು ವಿಷಯ ಗೊತ್ತಾ? ಮೇಕಪ್ಗಂತ ಬಂದ್ವಿ ಗೈಸ್ ಇವಾಗ ತಾನೆ. ಅಷ್ಟು ಲೇಟಾಗಿ ನಾನು ಆರು ಗಂಟೆಗೆ ಎದ್ದು ಎಲ್ಲ ರೆಡಿ ಆಗಿದ್ದೆ, ಎಂಟೂವರೆಗೆ ಬಂದು. ಶುಕಿ, ಏನು ಅನಿಸ್ತೈತೆ ಇಲ್ಲಿ ಬಂದಿರೋದ್ಕ? ಇಲ್ಲಿ ಬಂದಿರೋದಕ್ಕೆ ಏನು ಅನಿಸ್ತೈತೆ?
ಬೈ ಕೊಟ್ಲಮ್ಮ. ಅದು ತಿನ್ನಲ್ಲ ಬಿಡು. ಹ್ಞೂ, ಹಂಗೆ ಮಾಡಿ ಅತ್ತೆ ಹೇಳ್ದಂಗೆ. ಇಲ್ಲಿ ನೋಡೆಗಾನು ಐಸ್ ಕ್ರೀಮ್ ತಿಂತಾ ಇದ್ದಾಳೆ.
Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ನಾನು ಸಿಕ್ಸ್ ಓ ಕ್ಲಾಕ್ ಎದ್ದು ಎಲ್ಲ ರೆಡಿ ಆದೆ. ಏನಕ್ಕೆ ಅಂತಂದರೆ ಮೇಕಪ್ ಇತ್ತು, ಅದಕ್ಕೋಸ್ಕರ ಬೇಗ ರೆಡಿ ಆಗಿದ್ದೆ. ನಮ್ಮ ಅಕ್ಕ ಬಂದಿದ್ದು ಆದರೆ ಎಂಟು ಗಂಟೆಗೆ. ನನಗೆ ಅಷ್ಟು ಬೇಗ ಎಬ್ಬರಿಸಿ ರೆಡಿ ಮಾಡಿದ್ಲು, ಬಟ್ ಅವಳೇ ಲೇಟಾಗಿ ಬಂದಳು. ನಾನು ಇಲ್ಲಿ ಟೀ ಕುಡಿತಾ ವ್ಲಾಗ್ ಅಟ್ಲೀಸ್ಟ್ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಗೈಸ್, ಒಂದು ವಿಷಯ ಗೊತ್ತಾ? ಮೇಕಪ್ಗಂತ ಬಂದ್ವಿ ಗೈಸ್ ಇವಾಗ ತಾನೆ. ಅಷ್ಟು ಲೇಟಾಗಿ ನಾನು ಆರು ಗಂಟೆಗೆ ಎದ್ದು ಎಲ್ಲ ರೆಡಿ ಆಗಿದ್ದೆ, ಎಂಟೂವರೆಗೆ ಬಂದು ಎಂಟೂವರೆಗೆ ಬಂದವಳು ಇವಾಗ ಬ್ರಷ್ಷು ಮತ್ತು ಬ್ಲೆಂಡರು ಎಲ್ಲ ಮನೆಯಲ್ಲೇ ಬಿಟ್ಬಿಟ್ಟು ಬಂದಿದ್ದಾಳೆ. ಇಲ್ಲಿ ಬಂದು ಇಷ್ಟು ತಂದಿದ್ದಾಳೆ.
ಯೂಶಲಿ ನಾವ್ ಇದೊಂದೇ ಬ್ಯಾಗ್ ತರ್ತಾ ಇದ್ದಿದ್ದು. ಇನ್ನೊಂದು ಬ್ಯಾಗಲ್ಲಿ ಮೊನ್ನೆ ತಾನೇ ಸೆಗ್ರಿಗೇಟ್ ಮಾಡಿದೆ, ವೆಯ್ಟ್ ಜಾಸ್ತಿ ಇದ್ದಿದ್ರಿಂದ. ನೋಡ್ರೆ ಅದು ರೂಢಿ ಇಲ್ವಲ್ಲ, ಬ್ಯಾಗ್ನೇ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ.
ಇಂಥ ಕೆಲಸ ಮಾಡ್ತಾಳೆ ಇವಳು, ಏನು ಮಾಡೋದು ಗೊತ್ತಿಲ್ಲ.
ನಂದೇ ತಪ್ಪು, ಇವಾಗ ನಾನು ಏನು ಮಾತಾಡಂಗಿಲ್ಲ.
ಇವಳ ಜೊತೆ ಬಂದರೆ ಈ ಥರ ಏನೇನೋ ಒಂದು ಮರ್ತೋತಾಳೆ ಗೈಸ್.
ಏನ್ ನಾಷ್ಟ ತಿನ್ನಕ್ ಹೋದ್ರಾ?
ಹ್ಞೂ
ಸುಮ್ಮನೆ ಇರ್ಮನೆ, ನೀನ್ ಟೆನ್ಷನ್ ಮಾಡ್ಬೇಡ ನಂಗೆ.
ಇವಳು ಖುಷಿ ಆಗ್ಬಿಟ್ಟೈತೆ ಗೈಸ್ ಇಲ್ಲಿ ಕರ್ಕೊಂಬಂದಿರೋದಕ್ಕೆ. ಹಾ, ಏನೇ ಇಂಥ ಕೆಲಸಗಳು ಆಗೋಗ್ತವೆ.
ಕ್ಯಾಪ್ ಹಾಕು ನೀಟಾಗೆ.
ನಾನೊಂದು ನಿನ್ನೆ ಒಂದು ವಿಡಿಯೋ ಕಳಿಸಿದ್ದೆ ಇವಳಿಗೆ, ಇವಳು ಈ ಥರ ಮಾಡ್ತಾಳಂತ ನಂಗೆ ಗೊತ್ತು, ಆದರೂ ನಿನ್ನೆ ಒಂದು ವಿಡಿಯೋ ಕಳಿಸಿದ್ದೆ. ಅದನ್ನ ನೋಡೋಳೋ ಬಿಟ್ಟೋಳೋ ಗೊತ್ತಿಲ್ಲ, ಒಂದು ಮೇಕಪ್ ಆರ್ಟಿಸ್ಟ್ ಹೇಳಿರೋದನ್ನೇ ನಾನು ಇವಳು ಕಳಿಸಿದ್ದು. ಚಿಕ್ಕ ಮೇಕಪ್ ಮಾಡೋಂಗೆ ಅದ್ರಾಗ
ನಂಗೆ ಬೇಜಾರಾಗ್ಬಿಟ್ಟೈತೆ. ಫಸ್ಟ್ ಟೈಮ್ ಲೈಫ್ ಮೇಕಪ್ ಹಿಸ್ಟ್ರಿಯಾಗೆ ನಾನು ಈ ಥರ ನೋಡಿರೋದು.
ಅದರಲ್ಲಿ ನಮ್ಗಾನು ಒಂದೊಂದ್ಸ. ಶುಕಿ, ಏನ್ ಅನ್ಸ್ತೈತಿ ಇಲ್ಲಿ ಬಂದಿರೋದ್ಕ? ಇಲ್ಲಿ ಬಂದಿರೋದಕ್ಕೆ ಏನ್ ಅನ್ಸ್ತೈತೆ? ಏ ಲೈಟ್ ಹಾಕ.
ಸುಮ್ಮನೆ ಇರ್ಮನೆ.
ಇಲ್ಲಿ ಬಂದಿರೋದಕ್ಕೆ ಏನ್ ಅನ್ಸ್ತೈತೆ ಶುಕಿ?
ಹೌದಂತೆ, ರೂಮ್ ಒಳಗಡೆ ಈ ಥರ ಇಕ್ಬೇಕಂತೆ ರಾಧೆ ಕೃಷ್ಣ.
ಹೌದಾ?
ಸಮ್ಟೈಮ್ಸ್ ಈ ಥರ ಮಿಸ್ಟೇಕ್ ಆಗುತ್ತೆ, ಬಟ್ ನಮ್ಮ ಮಾಮ ಇದ್ದರು, ಸ್ವಲ್ಪ ಮ್ಯಾನೇಜ್ ಮಾಡ್ಕೊಳಕ್ಕೆ ನಮ್ಗೆ ಈಸಿ ಆಯಿತು. ನಾವಿಬ್ಬರೇ ಇದ್ದಿದ್ರೆ ಸ್ವಲ್ಪ ಕಷ್ಟ ಆಗಿರ್ತಾಯಿತ್ತು, ಎಲ್ಲಿ ಹುಡ್ಕೋದು ಬ್ರಷಸ್, ಮತ್ತೆ ವಾಪಸ್ ಮನೆಗೆ ಹೋಗಿ ತರ್ಕೊಬರ್ಬೇಕಾಗಿತ್ತು. ಮತ್ತೆ ಮನೆಗೆ ಹೋಗಿ ವಾಪಸ್ ಎಲ್ಲ ತೊಗೊಂಡು ಬಂದರು. ಇನ್ನೂ ಏನೇನೋ ಇತ್ತು ಬೇರೆ ಅದರಲ್ಲಿ, ಅದನ್ನು ಕೂಡ ತೊಗೊಂಡು ಬಂದು ಆಮೇಲೆ ಮೇಕಪ್ ಸ್ಟಾರ್ಟ್ ಮಾಡಿ ನಾವು ಕೂಡ ಮೇಕಪ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ.
ಮನೆಗೆ ಬಂದಿದ್ದಾಯಿತು, ಊಟ ಮಾಡಿದ್ದಾಯಿತು. ಇವಾಗ ಹೋಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಎದ್ದು ಬೇರೆ ಕೆಲಸ ಏನಿದೆ ಅದನ್ನು ಮಾಡಬೇಕು. ಯಾ ಅಷ್ಟೇ ಗೈಸ್ ಇವಾಗ ಅಪ್ಡೇಟು. ಆಮೇಲೆ ಸಿಗ್ತೀನಿ. Okay, bye.
ಏನಿದ್ದೆ ಹೋಗಕ್ ಹೋಗ್ತಾ ಇದೀಯಾ?
ಎಸ್,
ಬೇಡ ಬಾರೆ.
ಒಂದು ಸ್ವಲ್ಪ ಹೊತ್ತಿರೆ ಅಮ್ಮ, ಒಂದು ಸ್ವಲ್ಪ ಹೊತ್ತು ನಿದ್ದೆ ಹೋದರೆ ಮೈಂಡ್ ಚೆನ್ನಾಗಿರುತ್ತೆ. ಎದ್ದ ಮೇಲೂ ಏನಾದರೂ ಕೆಲಸ ಹೇಳಿದ್ರೆ ಮಾಡ್ತೀನಿ, ಇಲ್ಲ ಅಂತಂದರೆ ನಂಗೆ ಸಿಟ್ಟು ಪೀಕಲ್ಲಿರುತ್ತೆ ಏನಾದರೂ ಕೆಲಸ ಹೇಳಿದ್ರೆ. ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಗೈಸ್. ಬಾಯ್.
ಆಮೇಲೆ ಮನೆಗೆ ಬಂದು ಪೂಜೆ ಎಲ್ಲ ಮಾಡಿದ್ಲು ಪಾಪ ಗಾನವಿನೇ ಎಲ್ಲ ರೆಡಿ ಮಾಡಿ ಅವಳೇ ದೇವ್ರ ಪಾತ್ರೆ ಎಲ್ಲ ತೊಳೆದಿದ್ಲು ರಾತ್ರಿ. ಸೊ ತೊಳೆದ್ಬಿಟ್ಟು ಪೂಜೆ ಎಲ್ಲ ಮಾಡಿದ್ವಿ. ನನಗೆ ಯಾಕೋ ಒಂಥರ ಹುಷಾರು ಇಲ್ದಿರೋ ಥರ ಫೀಲ್ ಆಗ್ತಾಯಿತ್ತು. ಆಮೇಲೆ ಒಂದು ಜ್ಯೂಸ್ ಕುಡಿದೆ. ಜ್ಯೂಸ್ ಕುಡಿದು ನೈಟ್ ಡಿನ್ನರ್ಗೆ ಅನ್ನ ಮತ್ತು ಬಸ್ಸಾರು ಸೊಪ್ಪು ತಿಂದೆ. It's my favourite. ಆಮೇಲೆ ಮೂವರು ಸೇರಿ ಲೂಡೋ ಆಡೋಣ ಅನಿಸ್ತು. ಸೊ ಲೂಡೋ ಕೂಡ ಆಡಿದ್ವಿ.
ಎಷ್ಟೋ ದಿನ ಆದಮೇಲೆ ನಾವು ಇದೇನಿದು
ಕೋವಿಡ್ ಟೈಮಲ್ಲಿ ಆಡ್ತಾ ಇದ್ದಿತ್ತು.
ಲೂಡೋ ಆಡ್ತಾ ಇದ್ದೀವಿ. ನಂಗೆ ಅಷ್ಟಾಗಿ ಬರಲ್ಲ, ಬಟ್ ಸ್ಟಿಲ್ ಆಡ್ತಾ ಇದ್ದೀನಿ. ಒಂದಿಲ್ಲಿ ಇಕ್ಕಿದ್ದೀನಿ ನೋಡಿ ಗೈಸ್, ಇದು ನಂದು ಗ್ರೀನು, ಇದು ರೆಡ್ ರಶ್ಮಿದು, ಅದು ಬ್ಲೂ ಗಾನವಿ.
ಎಲ್ಲೇ ಎಲ್ಲೇ
ನೋಡೋಣ ಯಾರು ವಿನ್ ಆಗ್ತೀರೇನೋ ಅಂತ ಹೇಳಿ.
ಅಲ್ಲೋಡು.
ಯಾಕೆ ಕೊಡ್ತಿದ್ವಾ?
ಏ ನೋಡಮ್ಮ, ಹೊಡಿತಾಳೆ.
ಏ ಬಿಡು ಬೇಗ.
ಬಿಡೆ, ಫೋರು ಫೋರ್ ಬಿಡೆ.
ಎಲ್ಲಿ ಬಿಡೋದು? ಏನು ಓದ್ತಿಲ್ಲ. ಚೆನ್ನಾಗೈತೆ ಗೈಸ್.
ನೀನ್ ಹೋಗ್ ಮಲ್ಗಮ್ಮ, ಹಾಗೇನೆ ಹೋಗು.
ನಾನೇ ಫಸ್ಟ್ ವಿನ್ನರ್, ಇವಳು ಸೆಕೆಂಡು, ಇವಳು ಲೂಸರ್.
ಇವಳಾದ್ರೂ ಮೋಸ ಮಾಡಿದ್ಲಿ ಇವಳು.
ನಾನೇನು
ನಾನೇನು ಮೋಸ ಮಾಡಿಲ್ಲ.
ಇವಳು ಮೋಸ ಗೈಸ್, ಫುಲ್ ಮೋಸ ಇವಳು, ಮೋಸ ಮೋಸ.
ಆಡು ಆಡಕ ಏ ಹೋಗಲೇ. ಇದೊಂದು
ಏನ್ ವಿನ್ ಆಗ್ಬಿಟ್ಟಿದ್ದಾಳೆ ಗೈಸ್. ಇವಾಗ ನಾನು ಸೆಕೆಂಡು, ಗಾನವಿ ಥರ್ಡ್.
ಹೊಡ್ದಾಕ್ದೆ ಗೈಸ್ ಇವ್ರಿಬ್ಬರಿಗೂ, ಸರಿಯಾಗಿ ಹೊಡೆದಿ
ಹೆಂಗೆ ಹಿಂಗೆ ಹೊಡ್ದಾಕ್ ಹಿಂಗೆ ಹೊಡ್ದಾಕ್ದ
ಹೊಡ್ದಾಕ್ದೆ ಗೈಸ್ ಇವ್ರಿಬ್ಬರಿಗೂ,
ಹೆಂಗೆ ಮಾತಾಡ್ತಾಳೆ ನೋಡಿ ಗೈಸ್.
ಸರಿಯಾಗಿ ಬಾರಿಸಿದ್ದೀನಿ ಗೈಸ್ ಇಬ್ಬರಿಗೂ.
ಏನದು ಇವಳು ವಾಯ್ಸ್?
ಏನದೆ ಏನ ಏನ ಅಂತ ಬರ್ತಾಳೆ ಲೂಸ್ ಮುಂಡೆ.
ಏ ಹಂಗ್ಸೋದೆಲ್ಲ ಇಕ್ಕೊಂಡು
ಏನೇ ಏನೇ ಅಂತ
ಏನು ಅಮ್ಮ ವಾ ವ್ಲಾಗ್ ಮಾಡ್ತಾ ಇದ್ದೀನಿ, ವಿಡಿಯೋ ಇರ್ತೈತೆ, ಪ್ರೂಫು ಪೊಲೀಸರು.
ಬಿಟ್ರೆ ಕತೆ ಮುಂಡೆ.
ನನ್ನ ಕೈ ನೋಡಿ ಗೈಸ್, ಎಷ್ಟು ಕಪ್ಪಗಿದೆ. ನೀನು
ಬ್ರೌನಿ ಬ್ರೌನಿ ನೀನು.
ಅಯ್ಯೋ, ಟ್ಯಾನಾಗಿ ಹೋಗಿದ್ದೀನಿ ಗೈಸ್ ನಾನು. ಎಷ್ಟು ಟ್ಯಾನಾಗಿ ಹೋಗಿದ್ದೀನಿ ನೋಡಿ. ಇಕ್ಕೆ ಕೈ ಉಂಗುರ ಎಲ್ಲ ತೆಗ್ದಾಕ್ಬಿಟ್ಟೆ ಗೈಸ್.
ಆ ನೇಲ್ ಪಾಲಿಶ್ ಒರ್ಸು, ಅವಾಗ ನೀಟಾಗಿ ಕಾಣಿಸ್ತೈತೆ ಕೈ.
ಏಯ್, ನಾನಿರೋದು
ಗಬ್ಬಾಗಿಕೊಂಡೋಳೆ ನೋಡಿ ಗೈಸ್ ಇವೆಲ್ಲ.
ಅದು ಓಟ್ ಹಾಕಿರೋದು. ನಿಮ್ಮಷ್ಟು ನೀಟಿಲ್ಲಮ್ಮ ನಾವು. ಏಯ್, ಆಡಾಡ್ಸು.
ನಂದು ಹೋಗ್ಬಿಡ್ತು ಓಟಾಕಿರೋದು.
ಹೋಯ್ತು.
ಹ್ಞೂ ನೇಲ್ ಬೆಳ್ದು ಬೆಳ್ದು ಹೋಗ್ಬಿಡ್ತು ನಂದು.
ನಿಂದು ಇಷ್ಟಿಷ್ಟ ಉದ್ದ ಐತೆ, ಹೋಗ್ಬಿಟ್ಟೈತೆ.
ಹ್ಞೂ
ನೋಡಿ ಗೈಸ್, ಏನು ಶೋಕಿ ಮಾಡ್ತಾಳೆ. ಏಯ್, ಯಾರು ಕಣವು ರಶು
ಯಾರೋ ಗೊತ್ತಿಲ್ಲ ಅಲ್ಲಿ.
ತಿಕ್ಲಿ.
ತಿಕ್ಲಿ.
ಗೈಸ್, ಇವತ್ತು ಡೇ ಟು. ಇವತ್ತು ಏನನ್ನೋದು
ಏನಂತಾರೆ ಅದೆಲ್ಲ ಗೊತ್ತಿಲ್ಲಪ್ಪ ನನಗೆ.
ಪಾರ್ಟಿ ಮೇ. ಇವತ್ತು ಡೇ ಟೂ ಗೈಸ್. ದೇವ್ರಿಗೆಲ್ಲ ಎಡೆ ಹಾಕಿ ನಾವು ಕೂಡ ಊಟ ಮಾಡೋವಂಥ ದಿನ ಇವತ್ತು. ಸೊ ಗಾನವಿ ಎಲ್ಲ ಮಾಡ್ತಾ ಇದ್ದಾಳೆ. ಬನ್ನಿ, ಏನೇನು ರೆಸಿಪೀಸ್ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ವೈಟ್ ರೈಸು ಮತ್ತು ವಡೆ, ಚಿತ್ರಾನ್ನ, ಇದರಲ್ಲಿ ಪಾಯಸ ಇದೆ,
ಚಿತ್ರಾನ್ನ. ಪಾಯಸ ಅಲ್ಲ, ವಡೆ ಇಟ್ಟದು ಪಾಯಸ ಆರ್ಲೈಟ್.
ವಡೆ ಇಟ್ಟಂತೆ. ಇದು ಮುದ್ದೆ,
ಗ್ಯಾಸ್ ವಾಸನೆ.
ಇದು ಪಲ್ಯ,
ಕೋಸಂಬರಿ,
ಏನೋ ಒಂದು, ಇದು ಸಾರು, ಕಾಳು ಸಾರು ಗೈಸ್.
ಕಾಳು ಸಾರು.
ಬಿಸಿ ಐತೆ ಎಲ್ಲ.
ಉಪ್ಪು ಹಾಕಿರಲ್ಲ ಎಂದಕ್ಕೂ,
ಉಪ್ಪು ಹಾಕ್ಬೇಕಾ?
ಆಮೇಲೆ ತಿನ್ನೋವಾಗ ಹಾಕ್ಕೊಳ್ಳಿ.
ಎಲ್ಲ ಮಾಡಿದ್ದಾರೆ ಗೈಸ್.
ಯಾರು ಗಾಯ್ಸ್ ಇವಾಗ ಎದ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದಲ್ಲ ನೋಡಿ ಗಾಯ್ಸ್.
ನೀನ್ ದೊಡ್ಡೋಳಲ್ಲ, ಮಾಡು ಎಲ್ಲ ದೊಡ್ಡೋಳು.
ಆಯ್ತಕ್ಕ, ಸರಿ ಅಕ್ಕ.
ನಿಂಗೆ ಬಿಟ್ಟಿದ್ದೀರ ಜವಾಬ್ದಾರಿ, ಖುಷಿ ಪಡು.
ನಮ್ಗೆ ಬೇಡಮ್ಮ.
ಈ ಹಬ್ಬ ಬಂದ್ಬಿಟ್ಟು ಯೂಶ್ವಲಿ ಎಲ್ಲರೂ ಮಾಡಲ್ಲ, ನಮ್ಮನೇಲಿ ಮಾಡ್ಕೊಂಡ್ ಬಂದಿರೋದ್ರಿಂದ ನಾವು ಈ ಹಬ್ಬ ಮಾಡ್ತೀವಿ. ಸೊ ಇಲ್ಲಿ ದೇವ್ರಿಗೆಲ್ಲ ಎಡೆ ಹಾಕ್ಬಿಟ್ಟು
ಸಾರು ಹಾಕ್ಬೇಕು ಮಮ್ಮಿ ಉಗಿತೈತ್ಲೆ ನಾನು.
ಏಕ
ಅನ್ನದ ಮೇಲೆ ಹಾಕ್ಬೇಕಾಗಿತ್ತು, ಮರ್ತೋಗ್ಬಿಟ್ಟೆ ನಾನು.
ಬೈ ಕೊಟ್ಲಮ್ಮ,
ಅಯ್ಯ ತಿನ್ನ.
ತಿನ್ನಲ್ಲ ಬಿಡು. ಹ್ಞೂ, ಹಂಗೆ ಮಾಡಿ ಅತ್ತೆ ಹೇಳ್ದಂಗೆ. ಇದು ತಿಂತೈತ್ ಪಾಪ, ಇದು ತಿನ್ಸಕ್ಕೆ ಎಂದದ್ಕ.
ಬಾರೆ ತಿನ್ಕೊಂತೈತೆ. ಓ ಸೆಗಣಿ ಕೊಡ್ತಾ ಇದೆ ಗೈಸ್ ಗಾನವಿಗೆ. ಏನೋ ಒಳ್ಳೇದಾಗ್ಲಮ್ಮ ಸಾಕು.
ಹಸುಗೆಲ್ಲ ಕೊಟ್ಟು ನಾವು ಕೂಡ ಊಟ ಮಾಡಿದ್ವಿ. ಊಟ ಎಲ್ಲ ಚೆನ್ನಾಗಿತ್ತು, ಬಟ್ ಚಿತ್ರಾನ್ನ ಸ್ವಲ್ಪ ಕಲರ್ ಜಾಸ್ತಿ ಆಗಿತ್ತು, ಇನ್ನೆಲ್ಲ ಚೆನ್ನಾಗಿತ್ತು.
ಹಾ ನೀಕು.
ಎಲ್ಲರೂ ಊಟ ಮಾಡ್ತಾ ಇದ್ದಾರೆ ಗೈಸ್.
ಮಲ ಅನೇಕ ಕೃಷಿ ಚಿತ್ರನ.
ಇವಳು ನೋಡಿ, ಕಳ್ಳ ಕಳ್ಳ ಫ್ರೆಂಡ್ಸ್ ನೋಡಿ, ಕಳ್ಳ ಇದ್ದಾಳೆ ಅಲ್ಲಿ.
ನಿಂದು ಪಾಯಸ ಇಲ್ಲೇ ಐತೆ ನೋಡು. ಇಲ್ಲಿ ನೋಡು, ಮುಂದೆ ಬಾ, ಮುಂದೆ ಬಾ, ಆ ಕಡೆಗೆ ಈ ಕಡೆಗೆ ಬಾ.
ಇಲ್ಲಿ ಇಲ್ಲಿ
ನೀನ್ ನೂರ ಎಂಟು ಮಾಡಿದ್ರೆ ಶುಕಿ, ನಿನ್ನ ಬುದ್ಧ ಬಾಯಿ ಇರೋದು ಎಲ್ಲಿ? ಸಾಕಾಯ್ತು ನಮ್ಕ. ಶುಕಿ ಇಂದ ಬಾ.
ಹೆಂಗಿದೆ ಅಡ್ಗೆ? ನಾನೇ ಮಾಡಿದ್ದು. ಸಖತ್ತಾ?
ಅತ್ತೆ ಅಲ್ಲ ಐತ್ ನೋಡತ್ತೆ ಎಲೆ.
ಓ
ಚುಕ್ಕಿಮ್ಮ, ಎಲ್ಲಿ ಕೂತ್ಕೊಂತೀಯ?
ಅಜ್ಜಿ ಪಕ್ಕದಾಗ ಹ್ಞೂ ಕೊಡೋದು. ಇವಳೊಂಥರ ಟಾರ್ಚರ್.
ಪೆಡ್ತಾನೆ ಉಂದಿ, ಪೆಡ್ತಾನೆ ಉಂದಿ, ಪೆಡ್ತಾನೆ ಉಂದಿ.
ಚಿತ್ರಾನ್ನ ಬೇಡ. ಇನ್ನೇನು? ಹೋಯ್ತಣ್ಣ. ನಂಗೆ ಕಿಕ್ಕು ಮಲ ಒಂಚೂರು.
ಏನೇ ಪೆಡ್ತಾನೆ ಇದೆ, ತೆಲುಗು ಒಳಗೋಗೊಳಗೆ ಇವಳು.
ಏನ್ ಮಾಡೋದು?
ಇಲ್ಲಿ ಪಿಕಾಕ್ದು ಏನು ಏನು ಇಲ್ಲ ಇಲ್ಲಿ ನೋಡಿ, ಇದು ಹಿಂಗೆ ಲಾಕ್ ಮಾಡೋದು. ಇದು ಪಿಕಾಕ್ ಮೊಟ್ಟೆ ಅಂತ, ಇದು ಹುಲ್ಲಲ್ಲಿ ಬಂದ್ಬಿಟ್ಟಿದೆ. ಇವಾಗ ಹೋಗಿ ಅಲ್ಲಿ ಇಡ್ತಾರೆ ವಾಪಸ್.
ಏಟೆ ಏಟಾಯ್ತು ನೋಡು, ಮಾಮೂಲಿ ಮೊಟ್ಟೆ ಇದ್ದಂಗೆ.
ಪಾಪ ಅದು ಹುಡ್ಕಂತೈತೆ.
ನಾನು ಮೊಟ್ಟೆ ಇಕ್ಕಿದ್ದೆ ಎಲ್ಲಿ ಎಲ್ಲಿ ಅಂತ.
ಹಾ
ನಮ್ಮ ಮನೆ ಹತ್ರ ಯಾವಾಗ್ಲೂ ಕೂಗ್ತೈತೆ. ನಿನ್ನೆ ನಮ್ಮ ಮನೆ ಹತ್ರ ಬಂದಿತ್ತಂತೆ ಪಿಕಾಕು.
ಹೌದಾ?
ಹ್ಞೂ, ಮಾಮ ಫೋಟೋ ಕಳ್ಸೈತೆ.
ತೋರ್ಸು. ಪಿಕಾಕ್ ಬಂದಿದೆ ಗಾನವಿ ಅವ್ರ ಮನೆ ಹತ್ರ. ಐಸ್ ಕ್ರೀಮ್ ಗೈಸ್ ಇದು ತಗೊಂಡ್ರು. ಸ್ಪೂನ್ ಇಸ್ಕೊ ಒಂದು. ಇಲ್ಲಿ ಐಸ್ ಕ್ರೀಮ್ ತಿಂತಾ ಇದೀವಿ. ಶುಕಿ ಫೇವ್ರೇಟು. ಅವ್ರ ಮಮ್ಮಿ ಗೊತ್ತಾದ್ರೆ ನಮ್ಮನ್ನ ಸರಿಯಾಗಿ ಉಗಿತಾಳೆ. ಹೆಂಗೈತೆ? ನಂಗೊಂಚೂರು ಕೊಡು. ಆ ನಂಗೆ ಇಷ್ಟ ಇಲ್ಲ, ನಾನು ಹೇಳಿದ್ನಾ? ಬೇರೆ ಫ್ಲೇವರ್ ತಗೊಂಬಂದ್ರಲ್ಲ. ಹೌದಾ? ಇಕ್ಕೆ ಇಲ್ಲಿ ನೋಡೆಗಾನು ಐಸ್ ಕ್ರೀಮ್ ತಿಂತಾ ಇದ್ದಾಳೆ. ಚೆನ್ನಾಗೈತಾ? ಇಷ್ಟ ಆಯ್ತಾ ನಿಂಕ?
ಮಯೋನಿಸ್ ಹತ್ಕೋಕಂದ ಮಯೋನಿಸ್ ಐತ್ ನೋಡಿ ಇಲ್ಲಿ ಅದು.
ಖಾಲಿ ನಂದು ಈಗ ಅಂತೇಳಿ ಫ್ರೂಟ್ಸ್ ತಗೊಂಡೆ ಗೈಸ್. ಶುಕಿನ ರಶ್ಮಿ ಅಲ್ಲಿ ನಿಂತಿದ್ದಾರೆ ನೋಡಿ. ಆ ಅಂಕಲ್ ಚೇಂಜ್ ಇಲ್ಲ ಅಂದ್ಬಿಟ್ಟು ತಗೊಂಬರಕ್ ಹೋದ್ರು. ಶುಕಿ, ಶುಕಿ ಲಾಸ್ಟ್.
ಖಾಲಿ ಮಮ್ಮಿ, ಇದೆ ಲಾಸ್ಟ್ ರಸ್ಕ್. ಲಾಸ್ಟ್ ರಸ್ಕ್ ಇದೆ.
ಇವಳು ಶುಕಿ ಹಿಡ್ಕೊಂಡು ನೋಡಿ.
Final one.
ತಿನ್ನು ಚಿನ್ನ ನೀನು. ಬೇಡ ನಂಕ.
ಅದಾದಮೇಲೆ ನಾನು ವ್ಲಾಗ್ ಮಾಡೋಕ್ಕಾಗಲಿಲ್ಲ, ನಂಗೆ ಫುಲ್ ತಲೆನೋವು ಬಂದಿತ್ತು. ಸರಿ ಅಂತೇಳಿ ವ್ಲಾಗ್ನ ಅಲ್ಲಿಗೆ ಸ್ಟಾಪ್ ಮಾಡಿ ಹೋಗಿ ರೆಸ್ಟ್ ಮಾಡಿದೆ. ಆಮೇಲೆ ಇಷ್ಟ ಆಗಿತ್ತು ಇವತ್ತಿನ ಈ ವಿಡಿಯೋ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಯ್ತು ಅಂತಂದರೆ please make sure that you like, share, comment and subscribe. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.